ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಇಬ್ಬರೂ ಖುಷಿಯಿಂದ ಮೆಟ್ಟಿಲಿಳಿದು ಬರುವುದನ್ನು ಕಂಡ ಶರಾವತಿಯವರಿಗೆ ಅಂದಾಜು ಸಿಕ್ಕಿತು ಅವರಿಬ್ಬರ ಮಧ್ಯೆ ಇದ್ದ ಮುನಿಸು ಸರಿ ಹೋಗಿದೆ ಎಂದು. ಅಮ್ಮ, ಗೌರ್ಮೆಂಟ್ ಆಫೀಸಿಗೆ ಯಾಕೆ ಹೋಗಿದ್ರಿ? ಕೇಳಿದ ಭಾರ್ಗವ್ ಮುಂದೆ ಬಂದು. ನಾವು ತಗೊಳ್ತಿರೋ ಹೊಸ ಜಾಗದ ರಿಜಿಸ್ಟ್ರೇಷನ್ ಕೆಲಸ ಇತ್ತು ಎಂದರು ಸೋಫಾದಲ್ಲಿ ಕುಳಿತುಕೊಳ್ಳುತ್ತಾ. ಆಯುಷ್ ಅಮೃತ ಮನೆಯ ಒಳಗೆ ಬಂದರು. ಅತ್ತೆ, ಟೀ ಮಾಡ್ಕೊಂಡು ಬರ್ತೀನಿ ಎಂದಳು ಪೂರ್ಣ. ಪೂರ್ಣ, ತಲೆ ಸ್ನಾನ ಮಾಡಿದ್ಯಾ ಇಷ್ಟೊತ್ತಿನಲ್ಲಿ ಯಾಕೆ? ಕೇಳಿದರು ಶರಾವತಿ ಗಮನಿಸಿ. ಗಲಿಬಿಲಿಯಾದ ಪೂರ್ಣ ಏನು ಹೇಳಬೇಕೆಂದು ತೋಚದೆ ನಾಚುತ್ತಾ ಭಾರ್ಗವನನ್ನು ನೋಡಿದಳು. ಅವಳ ನೋಟ ಗಮನಿಸಿ ಶರಾವತಿ ಭಾರ್ಗವನನ್ನು ನೋಡಿದರು. ಅವನ ತಲೆಗೂದಲು ಒದ್ದೆಯಾಗಿತ್ತು. ಹ್ಞೂ, ಮುನಿಸೆಲ್ಲ ಮುಗಿದಿರೋ ಹಾಗಿದೆ, ಯಾರು ಕ್ಷಮೆ ಕೇಳಿದ್ದು? ಕೇಳಿದರು ಇಬ್ಬರನ್ನೂ ನೋಡುತ್ತಾ. ತಪ್ಪು ಮಾಡಿದ್ದು ನಿಮ್ಮ ಮಗ ಅಂದಮೇಲೆ ಅವರೇ ಕ್ಷಮೆ ಕೇಳಿದರು ಎಂದಳು ಪೂರ್ಣ. ಅವಳ ಮಾತು ಮುಂದೆ ಬಂದ ಆಯುಷ್ ಅಮೃತಾಳ ಕಿವಿಗೂ ಬಿದ್ದಿತು. ಈ ಶುಗರ್ಲೆಸ್ ಮಾತು ಕೇಳಬೇಡ ಅಮ್ಮ, ಸುಮ್ಮನಿರು ನೀನು ಎಂದ ಭಾರ್ಗವ್. ನಾವು ಮಧ್ಯಾಹ್ನ ಊಟಕ್ಕೆ ಬರದೇ ಇರೋದೇ ಒಳ್ಳೆಯದಾಯಿತು ಅನಿಸುತ್ತೆ ಅಲ್ವಾ ಅಣ್ಣ? ಛೇಡಿಸಿದ ಆಯುಷ್. ಹಾಗೇನಿಲ್ಲ ಆಯು, ಬಾ ಇಲ್ಲಿ ಎಂದು ಕರೆದ ತನ್ನ ಪಕ್ಕದಲ್ಲಿ ಅವನನ್ನು. ಪೂರ್ಣ ಅಡುಗೆ ಮನೆಗೆ ನಡೆದಳು. ಅಮೃತ ಅವಳ ಹಿಂದೆಯೇ ನಡೆದಳು ಏನಾಯಿತೆಂದು ತಿಳಿದುಕೊಳ್ಳಲು. ಏನಾಯಿತು ಅಣ್ಣ, ಇಷ್ಟೊಂದು ಖುಷಿಯಲ್ಲಿದೆಯಾ? ಕೇಳಿದ ಆಯುಷ್ ಭಾರ್ಗವನ ಪಕ್ಕದಲ್ಲಿ ಕುಳಿತು. ನಮ್ಮಿಬ್ಬರ ಪ್ರೀತಿ ಸಕ್ಸಸ್ ಆಯಿತು ಆಯು. ನನ್ನ ಪ್ರೀತಿನ ಪೂರ್ಣಂಗೆ ಹೇಳಿದೆ, ಅವಳು ನನ್ನನ್ನು ಪ್ರೀತಿಸಿದಾಳೆ. ನಿನ್ನ ಮಾತು ನಿಜ ಆಯಿತು ಅವನ ಕಿವಿಯ ಬಳಿ ಮೆತ್ತಗೆ ಎಂದ ಅವನ ಹೆಗಲು ಬಳಸಿ ಖುಷಿಯಿಂದ. ಕಂಗ್ರಾಟ್ಸ್ ಅಣ್ಣ ಎಂದ ಆಯುಷ್ ತಬ್ಬಿದ ಅವನನ್ನು. ಏನದು ಇಬ್ಬರೇ ಮಾತಾಡಿಕೊಂಡು ಖುಷಿ ಪಡ್ತಿದ್ದೀರಾ? ನಮಗೂ ಹೇಳಿ, ನಾವು ಖುಷಿ ಪಡ್ತೀವಿ ಎಂದರು ಶರಾವತಿ ಅವರಿಬ್ಬರನ್ನು ಗಮನಿಸಿ. ಅಮ್ಮ, ನಾನು ಹೇಳಿಲ್ವಾ ಇವರಿಬ್ಬರು ಪ್ರೀತಿಸಿದ್ದಾರೆ ಅಂತ ಎಂದ ಆಯುಷ್ ಶರಾವತಿಯವರಿಗೆ ಹೇಳುವಾಗ ಅವನ ಬಾಯಿ ಮುಚ್ಚಿದ ಭಾರ್ಗವ್. ಆಯು ಶಟಪ್ ಎಂದ. ಅವನ ಕೈ ಬಿಡಿಸಿದ ಆಯು, ಅಮ್ಮನಿಗೆ ಹೇಳಿದ್ದೀನಿ ಅಣ್ಣ, ಅವರಿಗೂ ನಿನ್ನ ಪ್ರೀತಿ ಬಗ್ಗೆ ಗೊತ್ತಿದೆ ಎಂದ. ಏನು ಅಮ್ಮನಿಗೂ ಹೇಳಿದ್ಯಾ? ಅದಕ್ಕೆ ನಿನಗೇನು ಹೇಳಬಾರ್ದು ಎಂದ ಭಾರ್ಗವ್ ಅವನ ಕೊರಳಿಗೆ ಕೈ ಹಾಕಿದ. ಅಮ್ಮ, ಅಣ್ಣನ ಲವ್ ಸಕ್ಸಸ್ ಆಗಿದೆ ಎಂದ ಆಯುಷ್ ನಗುತ್ತಾ ಅವನ ಕೈಗಳಲ್ಲಿ ಸಿಲುಕಿ. ಆಯು ಎಂದ ಭಾರ್ಗವ್ ನಾಚಿದ. I am happy for you Bhargav ಎಂದರು ಶರಾವತಿ ಖುಷಿಯಿಂದ. ಭಾರ್ಗವ್ ಆಯುಷ್ನನ್ನು ಬಿಟ್ಟು ಕುಳಿತ. ಹೀಗೆ ಖುಷಿಯಾಗಿರಿ ಇಬ್ಬರು, ನಿನ್ನ ಕೋಪದಿಂದ ಅವಳನ್ನು ಅಳಿಸ್ಬೇಡ ಅಷ್ಟೇ ಎಂದರು. ಅವ ತಲೆ ಆಡಿಸಿದ. ಇತ್ತ ಏನಾಯಿತೆಂದು ಪೂರ್ಣಳಿಗೆ ಅಮೃತ ಕೇಳಿದಾಗ, ಏನಿಲ್ಲ ಅಮ್ಮು, ನನ್ನ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಿ ಪ್ರೀತಿ ಶುರುವಾಯಿತು ಎಂದು ಉತ್ತರ ಕೊಟ್ಟಳು. ಆ ಉತ್ತರ ಅಮೃತಾಳಿಗೆ ಶಾಕ್ ಕೊಟ್ಟಿತು. ಯಾವ ಘಟನೆಯೂ ಕಾರಣವಿಲ್ಲದೆ ನಡೆಯುವುದಿಲ್ಲ ಎಂದು ಹೇಳಿದ್ದೆನಲ್ಲ, ಇವರಿಬ್ಬರ ಪ್ರೀತಿ ಹೊರಬರಲೆಂದೇ ಆ ಸ್ವಪ್ನ ಪಬ್ನಲ್ಲಿ ಬಂದು ಕಾಡಿದ್ದಳೇನೋ? ಒಟ್ಟಿನಲ್ಲಿ ಅವಳಿಂದ ಶುರುವಾದ ಜಗಳ ಇವರಿಬ್ಬರನ್ನು ಪ್ರೀತಿ ಹೇಳುವಂತೆ ಮಾಡಿ ಇಬ್ಬರನ್ನು ಒಂದು ಮಾಡಿತ್ತು. ಇದರ ಜೊತೆಗೆ ಇನ್ನೊಂದು ಕಾರಣವೂ ಇತ್ತು. ಅದು ಭಾರ್ಗವ್ನ ಗತಜೀವನ. ಅವನ ಹಳೆಯ ದಿನಗಳ ಬಗ್ಗೆ ವಿಶ್ವಾಸ್ರವರಿಂದ ಕೇಳಿ ತಿಳಿದ ಮಿನಿಸ್ಟರ್ ಮಾರನೇ ದಿನ ಅನಂತ ನಿಲಯಕ್ಕೆ ಬರುವ ನಿರ್ಧಾರ ಮಾಡಿದ್ದರು. ಸ್ವಪ್ನ, ನಿನ್ನ ಪ್ಲಾನ್ ಸರಿಯಾಗಿ ಕೆಲಸ ಮಾಡಿದೆ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಈಗ ಎಲ್ಲ ಉಲ್ಟಾ ಆಗ್ತಿದೆ. ಅವರಿಬ್ಬರ ಮಧ್ಯೆ ಶುರುವಾಗಿದ್ದ ಜಗಳ ಪ್ರೀತಿಯಾಗಿ ಬದಲಾಗಿದೆ ಅಸಹನೆಯಿಂದ ಹೇಳಿದಳು ಅಮೃತ ಸ್ವಪ್ನಳಿಗೆ ಕರೆ ಮಾಡಿದಾಗ. ಭಾರ್ಗವ್ ಪೂರ್ಣ ಜಗಳ ಬಿಟ್ಟು ಪ್ರೀತಿ ಹೇಳಿಕೊಂಡಿದ್ದು ಇವಳಿಗೆ ನುಂಗಲಾರದ ತುತ್ತು. ಇದಕ್ಕೂ ನನಗೂ ಸಂಬಂಧ ಇಲ್ಲ ಅಮೃತ. ನಿನಗೂ ಭಾರ್ಗವ್ಗೂ ಏನು ದ್ವೇಷ ಇದೆಯೋ ನನಗೆ ಗೊತ್ತಿಲ್ಲ. ಆದರೆ ನಾನು ಇನ್ನು ಮುಂದೆ ನಿನಗೆ ಯಾವ ಸಹಾಯನೂ ಮಾಡೋಕ್ಕಾಗೋದಿಲ್ಲ. ನನ್ನನ್ನು ನನ್ನ ಪಾಡಿಗಿರೋದಕ್ಕೆ ಬಿಡು ಎಂದಳು ಸ್ವಪ್ನ. ಅಂದರೆ ಏನರ್ಥ? ಅಂದರೆ ನಾನು ಭಾರ್ಗವನ ವಿರುದ್ಧ ನಿನಗೆ ಯಾವ ಸಹಾಯನೂ ಮಾಡೋದಿಲ್ಲ ಅಂತ. ಯಾಕೆ? ಯಾಕಂದರೆ ಆ ಭಾರ್ಗವ್ ನಾವು ಅಂದ್ಕೊಂಡಿರೋ ಅಷ್ಟು ಸುಲಭ ಅಲ್ಲ. ಅವನ ಹಿಸ್ಟ್ರಿ ಕೇಳಿದ ಮೇಲೆ ಅನ್ನಿಸ್ತಿದೆ ಅವನಿಂದ ನಾನು ದೂರ ಇರೋದೇ ಒಳ್ಳೆಯದು ಅಂತ. ಯಾಕಂದರೆ ಅವನು ತುಂಬ ಡೇಂಜರ್. ಹಾಗೆ ಚಾಣಾಕ್ಷ ಕೂಡ. ತಾನು ಅಂದ್ಕೊಂಡಿರೋ ಹಾಗೆಯೇ ಆಗಬೇಕು ಅನ್ನೋದು ಅವನ ಹಠ ಅಲ್ಲ, ಅದು ಅವನ ಜೀವನದ ರೀತಿ. ನೀನು ಹುಷಾರಾಗಿರು. ನಿನ್ನ ದ್ವೇಷ ಅವನಿಗೇನಾದರೂ ಗೊತ್ತಾದರೆ ಖಂಡಿತ ನೀನು ಆ ಮನೆಯಲ್ಲಿ ಇರೋದಿಲ್ಲ ಎಂದವಳಿಗೆ ಭಾರ್ಗವ್ನ ಹಿಂದಿನ ದಿನಗಳ ಬಗ್ಗೆ ಗೊತ್ತಾಗಿತ್ತು. ವಿಶ್ವಾಸ್ ಅವಳನ್ನು ಮತ್ತು ಮಿನಿಸ್ಟರನ್ನು ಜೊತೆಗೆ ಕೂರಿಸಿಕೊಂಡೇ ಭಾರ್ಗವ್ನ ಹಳೆಯ ಜೀವನದ ಬಗ್ಗೆ ಹೇಳಿದ್ದರು. ಅದನ್ನೆಲ್ಲ ಕೇಳಿ ಭಾರ್ಗವ್ ಸಾಮಾನ್ಯ ಅಲ್ಲವೆಂದು ಅವಳಿಗೆ ಅರ್ಥವಾಗಿತ್ತು. ಅಲ್ಲದೆ ಅವಳ ತಾತ ಮಿನಿಸ್ಟರ್ ಮತ್ತು ವಿಶ್ವಾಸ್ ಭಾರ್ಗವ್ನಿಂದ ದೂರ ಇರುವಂತೆ ಅವಳಿಗೆ ಎಚ್ಚರಿಕೆ ಕೊಟ್ಟಿದ್ದರು. ಏನು ಹೆದರಿಸ್ತಿದೀಯಾ? ಕೋಪಗೊಂಡಳು ಅಮೃತ ಅವಳ ಮಾತಿಗೆ. ಹೆದರಿಸ್ತಿಲ್ಲ, ನಿನಗೆ ತೊಂದರೆ ಆಗಬಾರ್ದು ಅಂತ ಹೇಳ್ತಿದ್ದೀನಿ. ನಿನ್ನ ಹಾಗೆ ಇಟ್ಟು ಹೆಜ್ಜೆ ಹಿಂದಿಡೋದಿಲ್ಲ ನಾನು. ಅವನು ಮಾಡಿರೋ ತಪ್ಪಿಗೆ ಶಿಕ್ಷೆ ಆಗಲೇಬೇಕು ಅವನಿಗೆ. ದ್ವೇಷ ಅವಳದ್ದು. ಹಾಗಾದರೆ ಇದರಲ್ಲಿ ನನ್ನನ್ನು ಎಳಿಬೇಡ, ನನಗೆ ಕಾಲ್ ಮಾಡೋದಕ್ಕೂ ಹೋಗಬೇಡ ಇನ್ಮುಂದೆ ಎಂದಳು ಸ್ವಪ್ನ. ಹಾಗಾದರೆ ಇಷ್ಟೇನಾ ನಿನ್ನ ದ್ವೇಷ? ಆ ಭಾರ್ಗವನ ವಿರುದ್ಧ ಸೇಡು ತೀರಿಸ್ಕೊಳ್ಳೋ ಕಿಚ್ಚು ಇಲ್ಲಿಗೆ ಆರು ಹೋಯ್ತಾ? ಅವನ ಮೇಲೆ ಕೋಪ ಈಗಲೂ ಇದೆ ನನಗೆ. ಆದರೆ ಸದ್ಯಕ್ಕೆ ನಾನು ಅವನ ಸುದ್ದಿಗೆ ಹೋಗೋದಿಲ್ಲ. ಸಮಯ ಸಿಕ್ಕರೆ ಬಿಡೋದಿಲ್ಲ. ಬಾಯ್ ಎಂದ ಸ್ವಪ್ನ ಕಾಲ್ ಕಟ್ ಮಾಡಿದಳು. ಅವಳ ತಾತ ಭಾರ್ಗವನ ಹಿಂದೆ ಬಿದ್ದಿದ್ದರು ಈಗ. ಹಾಗಾಗಿ ಅವಳು ಸುಮ್ಮನಿದ್ದಳು. ಇದ್ದಕ್ಕಿದ್ದಾಗೆ ಏನಾಯಿತು ಇವಳಿಗೆ? ಆ ಭಾರ್ಗವನ ಹಿಂದಿನ ದಿನಗಳ ಬಗ್ಗೆ ಕೇಳಿ ಹಿಂದೆ ಸರಿತಿದ್ದಾಳಲ್ಲ. ಅಂದರೆ ಆ ಭಾರ್ಗವ ಅಷ್ಟೊಂದು ಡೇಂಜರ್ ಇದ್ದಾನಾ? ಏನಿದೆ ಇವನ ಹಿಸ್ಟ್ರಿ? ತಿಳ್ಕೊಳ್ಳೋದಾದರೂ ಹೇಗೆ ಇವನ ಬಗ್ಗೆ ಎಂದುಕೊಂಡು ಯೋಚಿಸುತ್ತಾ ಕುಳಿತಳು ಅಮೃತ ಮಂಚದಲ್ಲಿ. ಸ್ವಲ್ಪ ಸಮಯದ ನಂತರ ಅಮೃತ ಎಂದು ಕೂಗಿದ ಆಯುಷ್ ಕೆಳಗೆ ನಿಂತುಕೊಂಡೇ. ಅವನ ಧ್ವನಿಗೆ ಎಚ್ಚೆತ್ತವಳು ಕೆಳಗಿಳಿದು ಬಂದಳು. ಏನು ಮಾಡ್ತಿದ್ದೆ ಕೋಣೆಯಲ್ಲಿ? ಊಟ ಮಾಡೋದಿಲ್ವಾ? ಕೇಳಿದ ಆಯು ಅವಳ ಜೊತೆಯೇ ಡೈನಿಂಗ್ ಟೇಬಲ್ ಬಳಿ ಬಂದು. ಏನಿಲ್ಲ, ಆಫೀಸ್ ಮೇಲ್ ಚೆಕ್ ಮಾಡ್ತಿದ್ದೆ ಎಂದು ಸುಳ್ಳಾಡಿದಳು. ಎಲ್ಲರೂ ಆಗಲೇ ಊಟಕ್ಕೆ ಕುಳಿತಿದ್ದರು. ಪೂರ್ಣ ಊಟ ಬಡಿಸಲು ನಿಂತಳು. ಅಮೃತ ಅವಳ ಕೈಗೂಡಿಸಿದಳು. ಎಲ್ಲರೂ ಮಾತನಾಡುತ್ತಲೇ ಊಟ ಮುಗಿಸಿ ಕೋಣೆ ಸೇರಿದರು. ಪೂರ್ಣ ಅಮೃತ ಮಾತ್ರ ಅಡುಗೆ ಮನೆಯಲ್ಲಿದ್ದರು ಇನ್ನೂ ಮಾರನೇ ದಿನ ತಿಂಡಿಯ ಬಗ್ಗೆ ಮಾತನಾಡುತ್ತಾ.
ತಾನು ಕೋಣೆ ಸೇರಿ ಅರ್ಧ ಗಂಟೆಯೇ ಕಳೆದರೂ ಇನ್ನೂ ಕೋಣೆಗೆ ಬಾರದ ಮಡದಿಯನ್ನು ನೆನೆದು ಶುಗರ್ಲೆಸ್ ಪೂರ್ಣಾ ಎಂದು ಕೂಗಿದ ಭಾರ್ಗವ್ ಕೋಣೆಯ ಬಾಗಿಲಲ್ಲೇ ನಿಂತು. ಅಕ್ಕ, ಭಾವ ನಿನ್ನನ್ನ ಮೊದಲೇ ಬಿಟ್ಟಿರ್ತಿರ್ಲಿಲ್ಲ. ಇನ್ನು ಈಗ ಪ್ರೀತಿ ಶುರುವಾಗಿದೆ ಅಂತೀರ. ಇನ್ಮೇಲಿಂದ ನೀನು ಇನ್ನೂ ಬ್ಯುಸಿ ಅನ್ಸುತ್ತೆ ಎಂದ ಅಮೃತಾ ಛೇಡಿಸಿದಳಾದರೂ ಅವಳ ಮನದಲ್ಲಿ ಇರುವುದು ಹುಳುಕೆ. ಹಾಗೇನಿಲ್ಲ ಅಮ್ಮು, ಬಾ ಕಿರುನಗುತ್ತ ಎಂದ ಪೂರ್ಣ ಅವಳ ಜೊತೆಯೇ ಮೆಟ್ಟಿಲು ಹತ್ತಿ ಕೋಣೆಗೆ ನಡೆದಳು. ಆ ಭಾರ್ಗವ್ ಇವಳನ್ನ ಅದೆಷ್ಟು ಪ್ರೀತಿ ಮಾಡ್ತಾನೋ ಮಾಡ್ಲಿ. ಒಂದಲ್ಲ ಒಂದಿನ ಎಲ್ಲಾನು ನಾನು ನೆಲಸಮ ಮಾಡ್ತೀನಿ. ಆ ಸ್ವಪ್ನ ಬೇರೆ ಸರಿಯಾದ ಟೈಮ್ಗೆ ಕೈ ಕೊಟ್ಲು ನನಗೆ ಎಂದುಕೊಳ್ಳುತ್ತ ತಾನೂ ಕೋಣೆಗೆ ನಡೆದಳು. ಆಯುಷ್ ಮಂಚದಲ್ಲಿ ಅಡ್ಡಾಗಿ ಮೊಬೈಲ್ ನೋಡುತ್ತಿದ್ದ. ಒಳಬಂದ ಅಮೃತಾ ಮೊದಲು ಬಾತ್ರೂಮಿಗೆ ನಡೆದು ಬಟ್ಟೆ ಬದಲಾಯಿಸಿ ಬಂದು ಅವನ ಪಕ್ಕದಲ್ಲಿ ಮಲಗಿದಳು. ಅವಳಿಗೆ ಮುಂದೇನು ಮಾಡುವುದು ಎಂಬುದೇ ಚಿಂತೆ. ನಿಮಿಷ ಕಳೆದರೂ ಮಾತನಾಡದೆ ಯೋಚನೆಯಲ್ಲೇ ಮಲಗಿದ್ದ ಮಡದಿಯನ್ನು ನೋಡಿದ ಆಯುಷ್ ತನ್ನ ಫೋನ್ ಪಕ್ಕಕ್ಕಿಟ್ಟು ಅವಳ ಹೊಟ್ಟೆಯ ಮೇಲೆ ಕೈಹಾಕಿ ಅವಳನ್ನು ಅಪ್ಪಿದ. ಯೋಚನೆಯಿಂದ ಹೊರಬಂದ ಅಮೃತಾ ಅವನನ್ನು ನೋಡಿದಳು. ಇಷ್ಟೊಂದು ಡೀಪಾಗಿ ಏನು ಯೋಚನೆ ಮಾಡ್ತಿದೀಯಾ ಅಮ್ಮು? ಕೇಳಿದ ಪ್ರೀತಿಯಿಂದ. ಏನಿಲ್ಲ ಆಯು ಎಂದಳು. ನಿನ್ನ ಮುಖ ನೋಡಿದ್ರೇನೆ ಗೊತ್ತಾಗುತ್ತೆ ಏನೋ ಯೋಚನೆ ಮಾಡ್ತಿದೀಯಾ ಅಂತ. ಹೇಳು ಏನು ಅಂತ? ಕೇಳಿದವನಿಗೆ ಏನು ಉತ್ತರಿಸಬೇಕೆಂದು ಹೊಳೆಯಲಿಲ್ಲವಾದರೂ ಪ್ರಶ್ನೆ ಮೂಡಿತು ಅವಳಲ್ಲಿ. ಆಯುಷ್, ಭಾವನ ಮೊದಲಿನ ಜೀವನ ಹೇಗಿತ್ತು ಎಂದು ಕೇಳಿದಳು ಅವನತ್ತ ತಿರುಗಿ. ಸ್ವಪ್ನ ಕೂಡ ಅವನ ಹಳೆಯ ದಿನಗಳ ಬಗ್ಗೆ ತಿಳಿದೇ ಅಲ್ಲವೇ ದೂರ ಸರಿದಿದ್ದು. ಹಾಗಾಗಿ ತಿಳಿದುಕೊಳ್ಳುವ ಪ್ರಯತ್ನ ಮಾಡಿದಳು. ಯಾಕೆ, ಈಗ್ಯಾಕೆ ಆ ಪ್ರಶ್ನೆ ಹೊಳೆದಿದ್ದು ನಿನಗೆ? ಆಗ್ತಿರೋದನ್ನೆಲ್ಲ ನೋಡಿದ್ರೆ ಕೇಳಬೇಕು ಅನ್ನಿಸ್ತು ಎಂದಳು. ನೀನು ಇದೇ ಊರಲ್ಲಿ ಅಲ್ವಾ ಇದ್ದಿದ್ದು? ಅಂದಮೇಲೆ ಅಣ್ಣನ ಬಗ್ಗೆ ಹೇಗೆ ತಿಳ್ಕೊಂಡಿಲ್ಲ ನೀನು? ಯಾಕಂದರೆ ನಾಲ್ಕೈದು ವರ್ಷದ ಹಿಂದೆ ಅಣ್ಣನ ಬಗ್ಗೆ ಈ ಮೈಸೂರೇ ಮಾತಾಡ್ತಿತ್ತು. ನಾಲ್ಕೈದು ವರ್ಷದ ಹಿಂದೆ ಅಂದರೆ ನನಗೆ ಗೊತ್ತಿರೋದಿಲ್ಲ ಬಿಡಿ. ಯಾಕಂದರೆ ನಾನು ಆಗ ಇನ್ನೂ ಓದ್ತಿದ್ದೆ. ಆಶ್ರಮದಲ್ಲಿ ಟಿ ವಿ, ಫೋನ್ ಏನೂ ಇರಲಿಲ್ಲ. ಬೆಳಗ್ಗೆ ಸರಿಯಾದ ಸಮಯಕ್ಕೆ ಕಾಲೇಜಿಗೆ ಹೋದರೆ ಸರಿಯಾದ ಸಮಯಕ್ಕೆ ಬರಬೇಕು. ಅಂದಮೇಲೆ ನಮಗೆ ಹೊರಗಿನ ವಿಚಾರ ಏನೂ ಗೊತ್ತಾಗ್ತಿರಲಿಲ್ಲ. ನಿಜ ಹೇಳಿದಳಾದರೂ ಭಾರ್ಗವನ ಬಗ್ಗೆ ತನಗೊಂದು ಸತ್ಯ ಗೊತ್ತಿದೆ ಎಂಬುದನ್ನು ಮುಚ್ಚಿಟ್ಟಳು. ಆ ಸತ್ಯ ತಿಳಿಯುವುದಕ್ಕೂ ಮೊದಲು ಅವಳು ಭಾರ್ಗವನ ಹೆಸರು ಕೂಡ ಕೇಳಿರಲಿಲ್ಲ. ಅದು ನಿಜಾನೇ. ಅಣ್ಣ ಆಗ ತುಂಬ ಫೇಮಸ್ ಇದ್ದ ಅಮ್ಮು. ಅವನ ಹಠ, ಕೋಪ ಈಗಿರೋದಕ್ಕಿಂತ ಜಾಸ್ತಿನೇ ಇತ್ತು. ಎಲ್ಲ ಕಡೆನೂ ಅವನ ಮಾತು ನಡೀತಿತ್ತು. ಅವನು ಕೈಯಿಂದ ತೋರಿಸಿದ್ದನ್ನು ತಲೆ ಮೇಲೆ ಹೊತ್ಕೊಂಡು ಮೆರೆಯೋ ಜನ ಇದ್ರು. ಈಗಲೂ ಇದ್ದಾರೆ ಎಂದವ ಬಿಡಿಸಿ ಹೇಳಲಿಲ್ಲ ಎಲ್ಲವನ್ನು. ಅಂದರೆ ಡಾನ್ ಆಗಿದ್ರಾ ನಿಮ್ಮಣ್ಣ? ಡಾನ್ ಅಲ್ಲ ಅಮ್ಮು, ಕಿಂಗ್. ಕಿಂಗ್ ಆಗಿದ್ದ ನನ್ನ ಅಣ್ಣ. ಈಗಲೂ ಕಿಂಗ್ ಆಗೇ ಇದ್ದಾನೆ. ಆದರೆ ಅಷ್ಟೊಂದು ಮೆರೆಯೋದಿಲ್ಲ ಅಷ್ಟೇ ಎಂದ. ಯಾಕೆ? ಯಾಕಂದರೆ ಅವನು ಅಮ್ಮನಿಗೆ ಮಾತು ಕೊಟ್ಟಿದ್ದಾನೆ, ಆ ರೀತಿ ಮತ್ತೆ ಯಾವತ್ತೂ ಮೆರೆಯೋದಿಲ್ಲ ಅಂತ. ಹೌದಾ? ಯಾಕೆ ಅತ್ತೆಗೆ ಇಷ್ಟ ಇಲ್ವಾ ಇದೆಲ್ಲ? ಹಾಗೇನಿಲ್ಲ, ಅಣ್ಣ ಒಂದು ತಪ್ಪು ಮಾಡಿಬಿಟ್ಟ. ಅದರಿಂದ ಅವನ ಜೀವನ ಹಾಳಾಗಬಾರ್ದು ಅಂತ ಅಮ್ಮ ಅವನಿಂದ ಮಾತು ತಗೊಂಡು ಅವನನ್ನು ಸಿಂಗಾಪುರ್ ಕಳಿಸಿದ್ರು. ಈಗ ವಾಪಸ್ ಬಂದಿದ್ದಾನೆ. ಮತ್ತೆ ಎಲ್ಲಿ ಹಳೆ ಭಾರ್ಗವ್ ಆಗ್ತಾನೋ ಅನ್ನೋ ಸಣ್ಣ ಭಯ ಅವರಿಗಿದೆ.
ತಪ್ಪು ಮಾಡಿದ್ರಾ? ಏನು ತಪ್ಪು? ಆತುರವಾಗಿ ಕೇಳಿದವಳ ಮನದಲ್ಲಿ ತನ್ನ ಸ್ನೇಹಿತೆ ಸೃಷ್ಟಿಯ ಜೀವನದ ಅನ್ಯಾಯ ಇರಬಹುದೇನೋ ಎಂಬ ಊಹೆ. ಅದೆಲ್ಲ ಮುಗಿದು ಹೋಗಿರೋದು ಅಮ್ಮು, ಅದನ್ನೆಲ್ಲ ಬಿಡು ಈಗ. ಈ ಟೈಮಲ್ಲಿ ಅದನ್ನೆಲ್ಲ ಮಾತಾಡೋ ಹಾಗಿಲ್ಲ ಎಂದವ ಅವಳ ಮೊಗವನ್ನು ಮುದ್ದಿಸಲು ಶುರು ಮಾಡಿದ. ಆಯು, ಏನಿದೆಲ್ಲ, ಮಲ್ಕೊಳ್ಳಿ ಸುಮ್ಮನೆ ಎಂದಳು ಅವನಿಂದ ಸರಿದು. ಯಾಕೆ ಯಾಕೆ ಸುಮ್ಮನೆ ಮಲ್ಕೋಬೇಕು ನಾನು ಎಂದವ ಅವಳಿಂದ ಸರಿಯದೆ ಮುದ್ದಿಸುತ್ತಲೇ ಇದ್ದ. ಆಯು ಪ್ಲೀಸ್ ಎಂದ ಅಮೃತ ಅವನನ್ನು ಪಕ್ಕದಲ್ಲಿ ದೂಡಿದಳು. ಅವಳ ವರ್ತನೆ ವಿಚಿತ್ರ ಎನ್ನಿಸಿತವನಿಗೆ. ಏನಾಯಿತು ಅಮ್ಮು, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದೀಯಾ ಕೇಳಿದನವ ಅವಳ ಕೋಪ ಅರ್ಥವಾಗದೆ. ಆದರೆ ತಾನಂದುಕೊಂಡಂತೆ ನಡೆಯುತ್ತಿಲ್ಲವಲ್ಲ ಎಂಬುದೇ ಅವಳ ಕಿರಿಕಿರಿ. ಅವನಿಗೆ ಉತ್ತರಿಸಲಾಗದೆ ಕೋಪ ನಿಯಂತ್ರಿಸಿದ ಅಮೃತ ತಕ್ಷಣ ಅವನ ಕೊರಳನ್ನಪ್ಪಿ, I love you Ayu, sorry ನನಗ್ಯಾಕೋ mood ಸರಿಯಿಲ್ಲ ಎಂದಳು ಮಗುವಂತೆ. ಅವಳ ಮನಸ್ಥಿತಿ ಸರಿಯಿಲ್ಲವೆಂದು ಅರ್ಥಮಾಡಿಕೊಂಡ ಆಯುಷ್ ಪರವಾಗಿಲ್ಲ ಎಂದು ಅವಳನ್ನು ಬಳಸಿ ತಲೆ ಸವರಿದ. ಅಮೃತ ಅವನೆದೆಯಲ್ಲಿ ಹುದುಗಿ ನಿದ್ದೆಗೆ ಜಾರಿದಳು. ಅವಳ ಬಗ್ಗೆ ಹೆಚ್ಚು ಯೋಚನೆ ಮಾಡದೆ ನಿದ್ದೆಗೆ ಜಾರಿದ ಆಯುಷ್ಗೆ ಸುಳಿವೇ ಇರಲಿಲ್ಲ ಅಮೃತಾಳ ಮನದಲ್ಲಿ ಹಾಲಾಹಲವೇ ಇದೆಯೆಂದು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.